ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಅಲ್ಪಸಂಖ್ಯಾತರಾದ ಹಿಂದೂಗಳ ನರಮೇಧ ಎಂಬುದು ದಿಗ್ಭ್ರಮೆಯನ್ನುಂಟು ಮಾಡಿದೆ. ಭಾರತ ಎಷ್ಟು ಉದಾರವಾದ ದೇಶ ಅಂತ ಹೇಳಿದರೆ, ಇಲ್ಲಿ ಅಲ್ಪಸಂಖ್ಯಾತರು ಯಾವುದೇ ಭಯವಿಲ್ಲದೆ ನಿರ್ಭೀತಿಯಿಂದ ಬದುಕುತ್ತಾರೆ. ಆದರೆ ಇದೇ ಪ್ರಪಂಚದ ಬೇರೆ ಕಡೆ ನೋಡಿದರೆ ಹಿಂದೂಗಳ ಪರಿಸ್ಥಿತಿ ಅತ್ಯಂತ ಭಯಾನಕವಾದದ್ದು. ಹಿಂದೂ ದೇವಸ್ಥಾನಗಳ ಲೂಟಿ, ಹಿಂದೂ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ, ಹಿಂದೂ ಮಂದಿಯನ್ನೆಲ್ಲ ಕೊಲೆ ಮಾಡುವಂತಹದ್ದು, ಅದಕ್ಕೆ ಯಾವುದೇ ಭೀತಿ ಸಂಕೋಚ ಇಲ್ಲದೆ ಇರುವಂತಹ ನಿಷ್ಕರುಣವಾಗಿರತಕ್ಕಂತಹ ಕೆಲಸವನ್ನು ಮಾಡ್ತಾ ಇರುವುದನ್ನು ನೋಡಿ ನಮಗೆ ತುಂಬಾ ನೋವಾಗಿದೆ, ತುಂಬಾ ಆಶ್ಚರ್ಯವೂ ಆಗಿದೆ, ಇಂತಹ ಒಂದು ಮನಸ್ಸು ಇರುತ್ತಾ ಮನುಷ್ಯರಿಗೆ ಅಂತ. ಈ ಕ್ರೌರ್ಯದ ಪರಾಕಾಷ್ಠೆಯಿಂದಾಗಿ ನಮ್ಮ ಅಲ್ಪಸಂಖ್ಯಾತರು ಬದುಕುವುದೇ ಕಷ್ಟ ಅಂತ ಹೇಳುವಂತಹ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಖಂಡಿತ ಹಿಂದೂ ಮಂದಿಗೆ ಅಲ್ಲಿ ಬಲವಾಗಿರತಕ್ಕಂತಹ ಆಶ್ರಯವನ್ನು ಕೊಡಬೇಕು. ಹೊಸ ಪ್ರಧಾನಮಂತ್ರಿಗಳು ಅಲ್ಲಿ ಅಧ್ಯಕ್ಷರಾಗಿ ಯಾರು ಬಂದಿದ್ದಾರೋ ಅವರು ಖಂಡಿತ ತುಂಬಾ ಕಾಳಜಿಯಿಂದ ಅಲ್ಪಸಂಖ್ಯಾತರ ಬಗ್ಗೆ ಗಮನ ಹರಿಸಬೇಕು. ಭಾರತವು ಕೂಡ ಅಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆಗೋಸ್ಕರ ಆ ದೇಶವನ್ನು ತುಂಬಾ ಒತ್ತಾಯ ಮಾಡಬೇಕಾಗಿದೆ. ಇನ್ನು ಇನ್ನೂ ಹೆಚ್ಚಿನ ದುರಂತ ನಡೆಯುವ ಮೊದಲು ಅಲ್ಪಸಂಖ್ಯಾತರ ರಕ್ಷಣೆ ಮಾಡಬೇಕಾಗಿರುವಂತಹದ್ದು ಎಲ್ಲರ ಕರ್ತವ್ಯ ಅಂತ ಹೇಳುವುದನ್ನು ಹೇಳ್ತಾ, ವಿಶ್ವ ಸಂಸ್ಥೆಯು ಕೂಡ ಇದರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿಕೊಳ್ಬೇಕು. ಮಾನವ ಹಕ್ಕು ಆಯೋಗವು ಕೂಡ ಇದರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿಕೊಂಡು ಹಿಂದೂಗಳ ರಕ್ಷಣೆಗೆ ಕಟಿಬದ್ಧವಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಯೋಚ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ.